ಶರಣು ಭಾರತಿ ದೇವಿಗೆ ಶರಣು ವಾಯು ರಮಣಿಗೆ ಶರಣು ಶರಣರ ಪೊರೆವ ಕರುಣಿಗೆ ಶರಣು ಸುರವರ ದೇವಿಗೆ ಶರಣು ಭಾರತಿ ದೇವಿಗೆ. ಸುರರು ಮೊದಲಾದವರಿಗೆಲ್ಲ ಪರಮ ಮಂಗಳವೀವಳೆ, ಸುರರು ಮೊದಲಾದವರಿಗೆಲ್ಲ ಪರಮ ಮಂಗಳವೀವಳೆ. ಚರಣ ಕಮಲಕ್ಕೆ ಮೊರೆಯ ಹೊಕ್ಕೆನು, ಚರಣ ಕಮಲಕ್ಕೆ ಮೊರೆಯ ಹೊಕ್ಕೆನು, ಕರುಣಿಸೆಮಗೆ ಸುಮತಿಗಳ ಶರಣು ಭಾರತಿ ದೇವಿಗೆ. ಪಿಂಗಳ ರೂಪಳೆ ಮಂಗಳ ಮಹಿಮಳೆ ಹಿಂಗದೆ ಕೊಡು ಹರಿ ಭಕುತಿಯ, ಪಿಂಗಳ ರೂಪಳೆ ಮಂಗಳ ಮಹಿಮಳೆ ಹಿಂಗದೆ ಕೊಡು ಹರಿ ಭಕುತಿಯ. ರಂಗನಾಥ ಪದಾಬ್ಜ ಭೃಂಗಳೆ, ರಂಗನಾಥ ಪದಾಬ್ಜ ಭೃಂಗಳೆ ಅಂತರಂಗದ ಪ್ರಿಯಳೇ ಶರಣು ಭಾರತಿ ದೇವಿಗೆ. ಪಕ್ಷಿವಾಹನ ಲಕ್ಷ್ಮೀ ರಮಣನ ದಕ್ಷ ಪುರಂದರ ವಿಠಲನ, ಪಕ್ಷಿವಾಹನ ಲಕ್ಷ್ಮೀ ರಮಣನ ದಕ್ಷ ಪುರಂದರ ವಿಠಲನ, ಅಕ್ಷಯದಿಂದಲಿ ಭಜಿಸುವಳೆ, ಅಕ್ಷಯದಿಂದಲಿ ಭಜಿಸುವಳೆ ರಕ್ಷಿಸೆನ್ನನು ಅನುದಿನ ಶರಣು ಭಾರತಿ ದೇವಿಗೆ ಶರಣು ವಾಯು ರಮಣಿಗೆ ಶರಣು ಶರಣರ ಪೊರೆವ ಕರುಣಿಗೆ ಶರಣು ಸುರವರ ದೇವಿಗೆ ಶರಣು ಭಾರತಿ ದೇವಿಗೆ. ಹರೇ ಶ್ರೀನಿವಾಸ.